ಸಾರ್ವಜನಿಕ ಭಾಷಣಗಾರರಾಗಲು ಹಂತಗಳನ್ನು ಅನುಸರಿಸುವುದು ಅತ್ಯಂತ ಮುಖ್ಯ. ಮೊದಲನೆಯದಾಗಿ, ಆತ್ಮವಿಶ್ವಾಸವನ್ನು ಬೆಳೆಸುವುದು ಅಗತ್ಯ. ನಿಮ್ಮ ವಿಷಯವನ್ನು ಸಂಪೂರ್ಣವಾಗಿ ಅರಿತುಕೊಳ್ಳುವುದು, ನಿಮ್ಮ ಶಬ್ದದ ಮೇಲೆ ಪ್ರಾಮಾಣಿಕತೆಯನ್ನು ಹೊಂದುವುದು ಮತ್ತು ಅಣಕು ಭಾಷಣಗಳ ಮೂಲಕ ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುವುದು ಇಲ್ಲಿ ಸಹಾಯ ಮಾಡುತ್ತದೆ. ಮರುದಾಗಿ, ಸುಧಾರಿತ ಸಂವಹನ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸಬೇಕು. ಶುದ್ಧ ಮತ್ತು ಸ್ಪಷ್ಟ ಕನ್ನಡದಲ್ಲಿ ಮಾತನಾಡಲು ಅಭ್ಯಾಸ ಮಾಡುವುದು, ಶಬ್ದದ ಟೋನ್, ವೇಗ ಮತ್ತು ಉದ್ಗಾರಗಳಲ್ಲಿ ಸರಿಯಾದ ಸಾಮ್ಯತೆಯನ್ನು ಇಟ್ಟುಕೊಳ್ಳುವುದು ಮುಖ್ಯ. ಈ ಮೂಲಕ ನಿಮ್ಮ ಸಂದೇಶವು ಶ್ರೋತೃವರ್ಗಕ್ಕೆ ಬಲು ಪರಿಣಾಮಕಾರಿ ಆಗುತ್ತದೆ. ಜನರೊಂದಿಗೆ ಸಂಪರ್ಕ ಸಾಧಿಸುವುದು ಕೂಡ ಪ್ರಮುಖ. ಶ್ರೋತೃವರ್ಗವನ್ನು ಗಮನಿಸುತ್ತಾ ಮಾತನಾಡುವುದು, ಅವರ ಪ್ರಶ್ನೆಗಳಿಗೆ ಉತ್ತರಿಸಲು ತಯಾರಾಗಿರುವುದು ನಿಮ್ಮ ಭಾಷಣವನ್ನು ಹೆಚ್ಚು ಆಕರ್ಷಕವಾಗಿಸುತ್ತದೆ. ಉತ್ತಮ ವಿಷಯದ ಆಯ್ಕೆಯೂ ಕೂಡ ಮುಖ್ಯ. ಪ್ರಸ್ತುತ ಸಂದರ್ಭಕ್ಕೆ ಅನ್ವಯಿಸುವ ವಿಷಯಗಳನ್ನು ಆಯ್ಕೆ ಮಾಡುವುದು ಮತ್ತು ನಿಮ್ಮ ಆಲೋಚನೆಗಳನ್ನು ಸರಳವಾಗಿ ತಲುಪಿಸಲು ಕಲಿಯುವುದು ಅಗತ್ಯ. ನಿರಂತರ ಅಭ್ಯಾಸವು ಕೌಶಲ್ಯವನ್ನು ಬೆಳೆಯಲು ಸಹಾಯ ಮಾಡುತ್ತದೆ. ಹೆಚ್ಚು ಭಾಷಣ ಮಾಡುವುದರ ಮೂಲಕ ನೀವು ನಿಮ್ಮ ಶ್ರೇಣಿಯನ್ನು ಸುಧಾರಿಸಬಹುದು. ಬೇರೆಯವರ ಭಾಷಣಗಳನ್ನು ಕಾನಸಿರಿ ಮತ್ತು ಅವುಗಳಿಂದ ಪ್ರೇರಣೆಯನ್ನು ಪಡೆಯುವುದು ಉತ್ತಮ. ಹಿಂದಿನ ಭಾಷಣದ ಮೇಲೆ ಪ್ರತಿಕ್ರಿಯೆ ಪಡೆಯುವುದು ಮತ್ತು ನಿಮ್ಮ ತೊಂದರೆ ಪ್ರದೇಶಗಳನ್ನು ಗುರುತಿಸುವುದು ಕೂಡ ಮುಖ್ಯ. ತರಬೇತಿ ಮತ್ತು ಪಠಣಕ್ಕೆ ಕ್ಲಬ್ಗಳಲ್ಲಿ ಸೇರುವುದು ಮತ್ತು ಉತ್ತಮ ಪುಸ್ತಕಗಳನ್ನು ಓದುವ ಮೂಲಕ ನೀವು ನಿಮ್ಮ ಕೌಶಲ್ಯವನ್ನು ಬಲಪಡಿಸಿಕೊಳ್ಳಬಹುದು. ಅಂತಿಮವಾಗಿ, ತಾಳ್ಮೆ ಮತ್ತು ಸಹನೆ ಅಗತ್ಯ. ಉತ್ತಮ ಭಾಷಣಗಾರರಾಗಲು ಸಮಯ ಬೇಕಾಗಿದೆ, ಹೀಗಾಗಿ ಹುರಿದುಂಬಿತ ಮನೋಭಾವವನ್ನು ಇಟ್ಟುಕೊಳ್ಳಿ. ಈ ಎಲ್ಲ ಹಂತಗಳನ್ನು ಅನುಸರಿಸಿದರೆ ನೀವು ಯಶಸ್ವಿ ಸಾರ್ವಜನಿಕ ಭಾಷಣಗಾರರಾಗಬಹುದು.